ಮಾಗಡಿ ತಾಲೂಕಿನ ಮಾದಿಗೊಂಡನಹಳ್ಳಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಶನಿವಾರದಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ ಭಾಗಿಯಾಗಿ ಲೋಕ ಕಲ್ಯಾಣಾರ್ಥವಾಗಿ ನಡೆಸುತ್ತಿರುವ ಕಲ್ಯಾಣೋತ್ಸವ ಎಲ್ಲರಿಗೂ ಕಲ್ಯಾಣ ಉಂಟು ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲು ಪ್ರತಿಭಾ ಪುರಸ್ಕಾರ ನಡೆಸಿಕೊಂಡು ಬರುತ್ತಿರುವುದು ಉತ್ತಮ ಸೇವಾ ಕಾರ್ಯ. ಈ ಕಾರ್ಯ ಎಲ್ಲರಿಂದಲೂ ಮಾಡಲು ಸಾಧ್ಯವಿಲ್ಲ. ಅಂತಹ ವಿಶೇಷ ಕಾಳಜಿಯನ್ನು ದೇವಾಲಯದ ಟ್ರಸ್ಟಿಗಳು ಜವಾಬ್ದಾರಿ ವಹಿಸಿ ಮಾಡುವ ಮೂಲಕ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಸ್ವಾಗತಾರ್ಹ ಎಂದರು. ನಂತರದಲ್ಲಿ ಗೋಲ್ಡನ್ ಬ್ರಿಡ್ಜ್ ಮಾಲೀಕರಾದ ನಟರಾಜ್ ಮಾತನಾಡಿ, ನಾವು ದೇವಾಲಯಕ್ಕೆ ಹದಿನಾಲ್ಕು ವರ್ಷದಿಂದ ಬರುತ್ತಿದ್ದೇವೆ. ಕಲ್ಯಾಣೋತ್ಸವಕ್ಕೆ ಎರಡನೇ ಬಾರಿ ಬಂದಿದ್ದೇವೆ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಬಹಳ ಶಕ್ತಿಯುತವಾದ ದೇವರು, ಎರಡನೇ ತಿರುಪತಿ ಎಂದೇ ಪ್ರಸಿದ್ಧಿಯಾಗಿರುವಂತಹ ದೇವರು ಇದಾಗಿದೆ. ಬಂದಂತಹ ಭಕ್ತಾದಿಗಳಿಗೆ ದೇವರು ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದರು. ನಂತರದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಗೋಲ್ಡನ್ ಬ್ರಿಡ್ಜ್ ಮಾಲೀಕರಾದ ನಟರಾಜ್ ರವರು ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು ಹಾಗೂ ದೇವಸ್ಥಾನದ ಟ್ರಸ್ಟಿಗಳು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಆ ಕಡೆ ಗೊತ್ತಪ್ಪ.
ಏ ತಡೀರಿ ತಡೀರಿ, ಅವ್ರು ಮಾಡ್ತಾ ಇದ್ದೀರಿ.
ಗುರುಗಳೇ, ಇಲ್ಲಿ ನೋಡಿ ಗುರುಗಳೇ.
ನೋಡ್ರಿ, ಮುಂದೆ ಬನ್ನಿ.
ಎಲ್ಲರೂ ಜೋರಾದ ಚಪ್ಪಾಳೆಯ ಶುಭಕಾಮನೆಗಳನ್ನು ಕೊಡಬೇಕಾಗಿ ವಿನಂತಿ. ಅವ್ರಿಗೆ ದೇವಸ್ಥಾನದ ಪರವಾಗಿ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ. ಈ ಅನ್ನದಾನಿಗಳಿಗೆ ಜೋರಾಗಿ ನೀವು ಕೂಡ ಚಪ್ಪಾಳೆಯನ್ನು ಕೊಡಿ. ಜೋರಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಚಪ್ಪಾಳೆಯನ್ನು ಕೊಡಬೇಕಾಗಿ ವಿನಂತಿ. ಮೂಲತಃ ನಮ್ಮ ರಂಗನಾಥ ಸ್ವಾಮಿ ಕೂಡ ನರಸಿಂಹದೇವ.
ಸರ್, ಈ ಕಡೆ.
ಮುಂದಿನ ಪ್ರತಿಭಾ ಪುರಸ್ಕಾರವನ್ನ ಶಿಕ್ಷಣ ಸಮನ್ವಯ ಅಧಿಕಾರಿ.
ಎಲ್ಲರೂ ಕೂಡ ಮಾಡಿದ್ದೀರಾ. ಕಲ್ಯಾಣೋತ್ಸವವನ್ನ ಮಾಡುವುದರ ಮುಖಾಂತರ ಎಲ್ರಿಗೂ ಕೂಡ ಕಲ್ಯಾಣ ಉಂಟಾಗ್ಲಿ ಅಂತಕ್ಕಂಥದ್ದನ್ನ, ಎಲ್ಲರೂ ನೆಮ್ಮದಿಯಾಗಿರ್ತಕ್ಕಂಥದ್ದಕ್ಕೆ ಕಲ್ಯಾಣ ಉಂಟಾಗ್ಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಕೂಡ ನಮ್ಮ ನಾರಾಯಣ ಶಾಸ್ತ್ರಿಗಳು ಅವರ ಮುಖಾಂತರ ಒಂದು ಕಲ್ಯಾಣೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿರ್ತಕ್ಕಂಥದ್ದು ಕೂಡ ವಿಶೇಷ. ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ದೇವಸ್ಥಾನ ಶ್ರೀರಂಗನ ದೇವಸ್ಥಾನ. ಅದೇನು ಇತ್ತೀಚೆಗೆ ಒಂದು ಹತ್ತು ವರ್ಷಗಳಿಂದ ತನಗೆ ತಾನೇ ಎಲ್ಲ ಕೆಲಸ ಕಾರ್ಯಗಳು ಕೂಡ ಬಹಳ ವಿಜೃಂಭಣೆಯಿಂದ ಕೂಡ ನಡೀತಾ ಇದೆ. ಆ ರಂಗ ಒಳ್ಳೆ ಟ್ರಸ್ಟಿಗಳನ್ನ ಮಡಿಕೊಂಡವ್ರೆ. ಟ್ರಸ್ಟಿಗಳೆಲ್ಲ ಬಿಗಿಯಾಗವ್ರೆ. ಏನ್ ಹೆಚ್ಚು ಕಡಿಮೆ ಆದ್ರೂ ಕೂಡ ಜವಾಬ್ದಾರಿ ತಗೊಂಡು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಟ್ರಸ್ಟಿಗಳನ್ನ.
ರಾಮಸ್ವಾಮಿ ಅವರು ಆಯ್ಕೆ ಮಾಡಿರ್ಬೇಕು ಅದನ್ನ ಬಹಳ ಬುದ್ಧಿವಂತಿಕೆಯಿಂದ. ಬೆಂಗಳೂರಿನಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ಟ್ರಸ್ಟಿಗಳನ್ನ ಕರ್ಕೊಂಡ್ಬಂದು ಈ ರಂಗನ ಸೇವೆಯನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಈ ಟ್ರಸ್ಟಿಗಳ ಜೊತೆಯಲ್ಲೂ ಕೂಡ ನನಗೂ ಒಂದು ಸ್ವಲ್ಪ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಖಂಡಿತ ಅವರು ಟ್ರಸ್ಟಿಗಳು ಮತ್ತೆ ಎಲ್ಲ ಪ್ರಮುಖರು ಸೇರಿ ನನಗೆ ಏನು ತಾವು ಮಾಡಬೇಕು ಅಂತ ಸೂಚನೆಯನ್ನ ಕೊಡ್ತೀರಾ, ಅದನ್ನ ಖಂಡಿತ ಮಾಡಿಕೊಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಬಹಳ ವಿಶೇಷವಾದಂತ ಜಾಗದಲ್ಲಿದೆ ಇದು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಯಾವ ರೀತಿ ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಮಗೂ ಕೂಡ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದರ ಜೊತೆಯಲ್ಲಿ ಎಲ್ರಿಗೂ ಕೂಡ ಕಲ್ಯಾಣ ಆಗ್ಬೇಕು, ಅದರ ಜೊತೆಯಲ್ಲಿ ವಿದ್ಯಾಭ್ಯಾಸಕ್ಕೂ ಕೂಡ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಕೂಡ ವಿಶೇಷ. ಇಲ್ಲಿ ಇಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವೆಲ್ಲರೂ ಕೂಡ ತಂದೆ ತಾಯಿಗಳು ಬಯಸ್ತಕ್ಕಂಥದ್ದು ನಮ್ಮ ಮಕ್ಕಳು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಮಾಡಬೇಕು, ಉತ್ತಮ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಿರ್ಬೇಕು ಅಂತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಪೋಷಕರು ಆಸೆ ಪಡ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಇವತ್ತಿನ ಮಕ್ಕಳುಗಳು ಕೂಡ ಅತ್ಯಂತ ಹೆಚ್ಚು ಬುದ್ಧಿವಂತರು. ನಾವೆಲ್ಲರೂ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಫಸ್ಟ್ ಕ್ಲಾಸ್ ಬಂದ್ರೆ ದೊಡ್ಡದಾಗ್ಬಿಟ್ಟಿತ್ತು. ಅರವತ್ತು ಪರ್ಸೆಂಟ್ ಅಂತಂದ್ರೆ ಅವ್ರನ್ನ ವಿಶೇಷವಾಗಿ ನೋಡೋರು ಹಳ್ಳಿಗಳಲ್ಲಿ, ಏ ನೀನು ಫಸ್ಟ್ ಕ್ಲಾಸ್ ತಗೊಂಡು ಅರವತ್ತು ಪರ್ಸೆಂಟ್ ತಗೊಂಡ್ಬಿಟ್ಟವನ ತಗೊಂಡು ಅಂತ. ಆದ್ರೆ ಈಗ ಹಂಗಲ್ಲ, ನೈಂಟಿ ನೈನ್ ಪಾಯಿಂಟ್ ನೈನ್ ಮೇಷ್ಟ್ರುಗಳೇ ಹುಡುಕ್ಬೇಕು, ಎಲ್ಲಿ ತಪ್ಪೈತೆ ಇದು, ಹೆಂಗ್ ಮಾರ್ಕ್ಸ್ ಕಡಿಮೆ ಮಾಡ್ಬೇಕು ಅವ್ರಿಗೆ ಅಂತೇಳಿ ಮೇಷ್ಟ್ರುಗಳೇ ಹುಡುಕ್ಬೇಕು. ಆ ರೀತಿ ನಮ್ಮ ಮಕ್ಕಳುಗಳು ಬಹಳ ಬುದ್ಧಿವಂತರಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳುಗಳು ಅವರ I Q ಬುದ್ಧಿವಂತಿಕೆ ಬಹಳ ಹೆಚ್ಚಿದೆ ಅಂತಕ್ಕಂಥ ಅಧ್ಯಯನದಿಂದ, ಅಮೆರಿಕಾದಲ್ಲಿ ನಡೆದಂತ ಅಧ್ಯಯನದಿಂದ ಅದು ಗುರುತಿಸಲ್ಪಟ್ಟಿರ್ತಕ್ಕಂಥದ್ದು. ನಮ್ಮ ಮಕ್ಕಳು ಅತ್ಯಂತ ಬುದ್ಧಿವಂತರು. ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡೋದ್ರ ಮುಖಾಂತರ ಅವರಿಗೆ ಉತ್ತೇಜನವನ್ನ ಕೊಟ್ಟು ಮುಂದೆ ಉತ್ತಮವಾದಂತ ವಿದ್ಯಾರ್ಥಿಗಳಾಗಬೇಕು, ಸಮಾಜಕ್ಕೆ ಅವರದೇ ಆದಂತ ಕೊಡುಗೆಯನ್ನ ಕೊಡಬೇಕು ಅಂತಕ್ಕಂಥ ಆಸಕ್ತಿಯನ್ನ ಇಟ್ಕೊಂಡು ಈ ಟ್ರಸ್ಟ್ನವರು ಏನೇ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಯಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ಕೂಡ ಒಂದು ಎರಡು ಲಕ್ಷ ರೂಪಾಯಿಗಳನ್ನ ಫಿಕ್ಸೆಡ್ ಅನ್ನ ಇಡ್ತೇನೆ. ಅದರ ಬರ್ತಕ್ಕಂಥ ಬಡ್ಡಿಯನ್ನ ಪ್ರತಿಭಾ ಪುರಸ್ಕಾರಕ್ಕೆ ತಾವು ಉಪಯೋಗಿಸ್ಕೋಬಹುದು ಅಂತಕ್ಕಂಥದನ್ನ ಹೇಳ್ತಾ, ಬಹುಶಃ ವೀರಪ್ಪನವರು ಇವತ್ತು ನಮ್ಮ ಬಳಿ ನಮ್ಮ ಇದರಲ್ಲಿ ಇಲ್ಲ, ಆದ್ರೂ ಕೂಡ ಅವರ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಅವ್ರದ್ದು ಕೂಡ ಮೊದಲು ಚಾಲನೆ ಕೊಟ್ಟಾಗ ಅವರು ಕೂಡ ಜವಾಬ್ದಾರಿ ತಗೊಂಡು ಕೆಲಸ ಕಾರ್ಯಗಳನ್ನ ಮಾಡಿದ್ರು. ನಾಗೇಶ ಬಂದಿಲ್ವಾ? ಮುಗಿಸಿ ಹೊರಟೋಗ್ಬಿಟ್ನಾ? ಇವತ್ತು ನಮ್ಮ ಕೆಂಚೇಗೌಡರು, ನಟರಾಜು, ಮಂಜು, ಅನೇಕ ಜನ ಟ್ರಸ್ಟಿಗಳು ಎಲ್ಲ, ನಮ್ಮ ಕೆ ಪಿ ಅವರು ಕೂಡ ಇಲ್ಲೇ ಇದ್ದಾರೆ. ಅನೇಕ ಜನ ಟ್ರಸ್ಟಿ ಅವರೆಲ್ಲ ಕೂಡ ಬಹಳ.
ವಿಶೇಷವಾದಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಆ ದಯಮಯನಾದಂತ ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ, ಆ ಭಗವಂತ ನಮಗೂ ಕೂಡ ಹೆಚ್ಚು ಈ ಕ್ಷೇತ್ರದ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕರುಣಿಸ್ಲಿ, ತನ್ನ ಮುಖಾಂತರ ಅವನ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿ ನಾಲ್ಕು ಮಾತನಾಡಲು, ಅದರ ಜೊತೆಯಲ್ಲಿ ನಮ್ಮವರೊಬ್ಬರು I A S, ನಿಮ್ಮ ಮಗಳಲ್ಲ, ತಂಗಿ ಮಗಳು, ಹೆಸರು ರಮ್ಯಾ ಆರ್ ಅಂತ, I A S ನಲ್ಲಿ all India forty five rank ತೆಗೆದುಕೊಂಡು ಅಲ್ಲೂ ಕೂಡ ತಾವೆಲ್ಲರೂ ಕೂಡ ಚಪ್ಪಳೆ ತಟ್ಟೋದ್ರ ಮುಖಾಂತರ ಪ್ರೋತ್ಸಾಹವನ್ನು ಕೊಡಬೇಕು. ನಾನು ಇಂಡಿಪೆಂಡೆನ್ಸ್ ಡೇ ನಲ್ಲಿ, ಸ್ವತಂತ್ರ ದಿನಾಚರಣೆಯಲ್ಲಿ ಸನ್ಮಾನ ಮಾಡಬೇಕು ಅಂತ ಹೇಳಿದೆ. ಇಲ್ಲ, ಅವರೆಲ್ಲ ಹೊರಗಡೆ ತರ ಇದ್ರಲ್ಲಿ ತರಬೇತಿನಲ್ಲಿದ್ದಾರೆ, ಬರ್ಲಿಕ್ಕಾಗಲ್ಲ ಅಂದ್ರು. ಅವರೇ ಖುದ್ದಾಗಿ ಬರಬೇಕು ನಮ್ಮ ಸರ್ಕಾರಿ ಕಾರ್ಯಕ್ರಮಕ್ಕೆ ಅಂತೇಳಿ, ಅವ್ರು ಯಾವಾಗ ಬರ್ತಾರೆ ಅವಾಗೇ ಅವ್ರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ ಕಳಿಸ್ತೇನೆ ನಾನು ಅವಾಗ. ಅದರಿಂದ ಇಂಥ ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಲ್ಲಿ ಇದ್ದಾರೆ, ಅವರಿಗೆ ಉತ್ತೇಜನವನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ, ಭಗವಂತನ ಸೇವೆ ಮಾಡ್ತಾ ಇರ್ತಕ್ಕಂಥ, ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಟ್ರಸ್ಟ್ನವರಿಗೆ, ಪರೋಕ್ಷವಾಗಿ ಅವರಿಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ದಯಮಾಡಿ ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆಯೋಜನೆ ಮಾಡಿದ್ದಾರೆ. ನಾವು ನಮ್ಮ ತಾಲೂಕು ಜಿಲ್ಲೆಗಳಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೋಡಿದ್ದೀವಿ. ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಮತ್ತು ವಿವಿಧ ಸಂಘಟನೆಗಳು ಪ್ರತಿಭಾ ಪುರಸ್ಕಾರವನ್ನ ಮಾಡ್ತವೆ. ಮಕ್ಕಳ ಪುರಸ್ಕಾರ ಮಾಡಿ ತಮ್ಮ ಬೆನ್ನನ್ನ ತಾವೇ ತಟ್ಕೋತವೆ. ಇದು ನಾವು ನೋಡ್ತಾ ಬಂದಿದ್ದೀವಿ. ಆದರೆ ನಮ್ಮ ತಾಲೂಕಿನಲ್ಲಿ ಒಂದು ದೇವಸ್ಥಾನ ತಾಲೂಕಿನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡ್ತಾ ಇರುವಂತಕ್ಕಂಥ ಇತಿಹಾಸವನ್ನ ನಮ್ಮ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಮಾಡಿದೆ ಅಂತಂದ್ರೆ ಅದೊಂದು ಹೆಮ್ಮೆಯ ಸಂಗತಿ. ದೇವಸ್ಥಾನದ ಮುಂಭಾಗದಲ್ಲೇ ಎಂಬತ್ತಕ್ಕಿಂತ ಅಂಕಗಳನ್ನ ತೆಗೆದವರು ಯಾರೇ ಇದ್ರು ಕೂಡ ಅರ್ಜಿ ಹಾಕ್ಬೋದು ಅಂತ ಅಂದ್ಬಿಟ್ಟು ಆ ಮುಜರಾಯಿ ದೇವಸ್ಥಾನ, ಹಿಂದೂ ಧಾರ್ಮಿಕ ದತ್ತಿ ದೇವಸ್ಥಾನದ ಮುಂಭಾಗನೇ ಹಾಕಿರ್ತಾರೆ. ಎಲ್ಲ ಮಕ್ಕಳು ಕೂಡ ಹಾಕ್ತಾರೆ. ಮೊದಲು ಒಕ್ಕಲತನದವರು ಮಾತ್ರ ಆಗ್ತಾ ಇತ್ತು, ಈಗ ಎಲ್ಲರೂ ಕೂಡ ಹಾಕ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಪ್ರತಿಭಾ ಪುರಸ್ಕಾರವನ್ನ ಕೊಡ್ತಾ ಇರತಕ್ಕಂಥದ್ದು ಹೆಗ್ಗಳಿಕೆ ಅಂತ ಹೇಳ್ತಾ, ಮೊದಲು ಇಪ್ಪತ್ತೊಂಬತ್ತು, ಎರಡನೇ ವರ್ಷ ಎಪ್- ಐವತ್ತೊಂಬತ್ತು, ಆಮೇಲೆ ಎಪ್ಪತ್ತೈದು, ಈಗ ನೂರ ಒಂದು ಮಕ್ಕಳು ನಮ್ಮ ತಾಲೂಕಿನ ನೂರ ಒಂದು ಮಕ್ಕಳು ನಮ್ಮ ತಾಲೂಕಿನ ಮಕ್ಕಳು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಜೊತೆಗೆ ಇದು ಆ, ಶ್ರೀರಂಗ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ದೇವಸ್ಥಾನ ಏನ್ ಮಾಡ್ತಾ ಇದೆ, ಆ ಮಕ್ಕಳಿಗೆ ಕೊಡು ಮಾಡ್ತಾ ಇದೆ. ನೀವು ಕೂಡ ಒಂದ್ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ವೀರಪ್ಪ ಸರ್ ಜೊತೆ ಪ್ರತಿಭಾ ಪುರಸ್ಕಾರದಲ್ಲಿ ವೇದಿಕೆ ಹಂಚಿಕೊಂಡು ಅವರಿಗೆ ಪುರಸ್ಕರಿಸಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಆ, ಮೊದಲ ಒಂದು ಆ, ಸಮುದಾಯ ಭವನ, ಸಭಾಭವನದಲ್ಲಿ ಮೊದಲ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಘನತೆವೆತ್ತ ಶಾಸಕರು ಆಗಮಿಸಿ ಕಲ್ಯಾಣೋತ್ಸವ ದೇವರನ್ನ ದರ್ಶನ ಮಾಡಿ ನಿಮಗೆ ಪ್ರತಿಭಾ ಪುರಸ್ಕಾರ.
ಕೊಡ್ತಾ ಇರತಕ್ಕಂಥ ಹೆಮ್ಮೆ ಅಂತ ಹೇಳ್ತಾ, ಆ, ಜೊತೆಗೆ ಆ, ಇನ್ನೊಂದು ವಿಚಾರ ಸರ್, ಆ, ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದಾಗ ದೇವಸ್ಥಾನಗಳಿಗೆ ಅಭಿವೃದ್ಧಿಗೆ ನೀವು ಆ, ಪಟ್ಟಿಯನ್ನು ಕೊಟ್ಟಾಗ ಈ ದೇವಸ್ಥಾನವನ್ನ ಕೂಡ ನೀವು ಸೇರಿಸಿದ್ದು ನಮಗೆ ಒಂದು ಹೆಗ್ಗಳಿಕೆ ಈ ಭಾಗಕ್ಕೆ ಅಂತ ಹೇಳ್ತಾ, ಈ ಭಾಗದ ಜನರು ಜೋರಾಗಿ ಶಾಸಕರಾಗಿದ್ದ ಎಚ್ ಸಿ ಬಾಲಕೃಷ್ಣ ಅವರಿಗೆ ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಾಗಿ ಮನವಿ ಮಾಡ್ತಾ, ಆ, ನಿಮ್ಮ ಹೆಸರು ಕೂಡ ಶ್ರೀಕೃಷ್ಣ ಪರಮಾತ್ಮ, ಬಾಲಕೃಷ್ಣ, ವಿಷ್ಣುವಿನ ಹೆಸರನ್ನ ಇಟ್ಟಿದ್ದೀರಾ. ಇವತ್ತು ಕೂಡ ಶ್ರಾವಣ, ಮಕ್ಕಳಿಗೆ ನೀವು ಪ್ರತಿಭಾ ಪುರಸ್ಕಾರವನ್ನ ಮಾಡಬೇಕು ಅನ್ನತಕ್ಕಂಥ ಆಶಯ ಎಲ್ಲರಿಗೂ ಕೂಡ. ಈ ಕಾರ್ಯಕ್ರಮವನ್ನು ಕೂಡ ಉದ್ದೇಶಿಸಿ ಶ್ರಾವಣದ ಶುಭ ನುಡಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿ ನಾನು ನಿಮ್ಮಲ್ಲಿ.
ಕಾರ್ಯಕ್ರಮದ ಬಗ್ಗೆ.
ಸರ್, ಕಾರ್ಯಕ್ರಮ ಆ, ಕಲ್ಯಾಣೋತ್ಸವ ನಾನು ಆ್ಯಕ್ಚುಲಿ ಇದು ಎರಡನೇ ಬಾರಿ ಬರ್ತಾ ಇರೋದು ಇಲ್ಲಿಗೆ ದೇವಸ್ಥಾನಕ್ಕೆ. ಅಲ್ಲೇ ಹತ್ತು ವರ್ಷದ ವರ್ಷನೂ ಅಲ್ಲೇ ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಕಲ್ಯಾಣೋತ್ಸವಕ್ಕೆ ಇದು ಎರಡನೇ ಬಾರಿ ಬಂದು, ಹೋದ ಸರಿ ಬಂದು ಭಾಳ ಸಂತೋಷ ಆಯಿತು. ಹಾಗಾಗಿ ದೇವರು ನಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ, ಸರ್ವ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾವು ಈ ಸ ಕಲ್ಯಾಣೋತ್ಸವಕ್ಕೆ ಭಾಗಿಯಾಗಿ ಊಟದ ವ್ಯವಸ್ಥೆ ಸಂಪೂರ್ಣ ವ್ಯವಸ್ಥೆ ಮಾಡಿದ್ದೀವಿ. ದೇವ್ರ ಶಕ್ತಿ ಕೊಡಲಿ, ದೇವ್ರು ನಾವಲ್ಲ, ದೇವ್ರ ಶಕ್ತಿ ಕೊಟ್ಟ ಇನ್ನೂ ಹೆಚ್ಚಿನ ಮಾಡ್ಸೋಣ, ಎಲ್ಲ ದೇವ್ರ ಶಕ್ತಿ ಕೊಡಲಿ ಅಂತ ಹೇಳ್ಕಂತ ಎಲ್ಲರೂ ಒಳ್ಳೇದಾಗಲಿ. ಇಲ್ಲ ದೇವರು ಶ ಭಾಳ ಶಕ್ತಿವಂತರು, ಭಾಳ ಶಕ್ತಿ ಇದೆ.
They
ಇದರ ಎರಡನೇ ತಿರುಪತಿ ಅಂತಲೇ ಒಂದು ಫೇಮಸ್ ಥರ ಇಲ್ಲಿ. ಹಾಗಾದ್ರೆ ಎರಡನೇ ತಿರುಪತಿ ಆಗೋಷ್ಟು ಶಕ್ತಿ, ಅಷ್ಟು ಶಕ್ತಿ ಇದೆ ಇಲ್ಲಿ. ದೇವರು ಭಾಳ ಪವರ್ಫುಲ್ಲು. ನೀವೇನು ಅನ್ಕೊಂಡಿದ್ದೋ ಆ ಕೆಲಸ ಎಲ್ಲ ಕಾರ್ಯಗಳು ನೆರವೇರ್ತದೆ, ಒಳ್ಳೇದಾಗುತ್ತೆ, ಎಲ್ಲರೂ ಒಳ್ಳೇದಾಗಲಿ.
sir okay
Nataraj ಅಂತ ನಾವು ನ್ಯೂ golden bridge ಮಾಲೀಕರು.
ಸರ್, ಮತ್ತೆ ದೇವಾಲಯಕ್ಕೆ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಾಗಲ್ಲ, ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದು ಎಲ್ಲರಿಗೂ ಒಳ್ಳೇದಾಗಲಿ, ಬಂದರೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಆಯ್ತು ಸರ್, thank you.
ತೀರಾ ಯಾರೆಲ್ಲ ಅತಿಥಿಗಳು ಭಾಗವಹಿಸಿದ್ದಾರೆ, ಏನು ಹೇಳಿ?
ಕಲ್ಯಾಣೋತ್ಸವ ವಿಶೇಷವಾಗಿ ಗ್ರಾಮಕ್ಕೆ, ನಾಡಿಗೆ, ರಾಷ್ಟ್ರಕ್ಕೆ, ನಮ್ಮೆಲ್ಲರಿಗೂ ಕಲ್ಯಾಣ ಬಯಸುವಂಥ ಶ್ರೇಯಸ್ಕರವಾದ ಮಂಗಳವಾರ ಕಾರ್ಯ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಭಕ್ತವೃಂದ ಮತ್ತು ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರು ಮತ್ತು ಲೋಕಸಭಾ ಸದಸ್ಯರು, ತಹಸೀಲ್ದಾರ್ ಎಲ್ಲರೂ, ಅತಿಥಿ ಅಭ್ಯಾಗತರು ಎಲ್ಲರನ್ನೂ ನಾವು ಆಹ್ವಾನ ಮಾಡಿದ್ದೀವಿ. ಒಂದು ಮೂರ್ನಾಲ್ಕು ಜಿಲ್ಲೆಯಿಂದ ಭಕ್ತಾದಿಗಳು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ.
ಇವತ್ತೇನೆಲ್ಲ ಕಾರ್ಯಕ್ರಮ ಇದೆ ಸರ್?
ಇದು ಬೆಳಗ್ಗೆಯಿಂದ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಣ ಮುಹೂರ್ತದಲ್ಲಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಆಗಿದೆ. ವಿಶೇಷವಾಗಿ ಕಲ್ಯಾಣ ಕಲ್ಯಾಣೋತ್ಸವ. ಇಲ್ಲಿ ಗುರುಗಳಿದ್ದಾರೆ. ಗುರುಗಳೇ ನಾರಾಯಣ ಸರ್, ಸರ್ ಬನ್ನಿ ಗುರುಗಳೇ. ಅವರು ವಿಶೇಷವಾಗಿ ಅವರ ಒಂದರಲ್ಲಿ ಬೆಳಗ್ಗೆಯಿಂದ ಪುಣ್ಯ ವಿಶ್ವಕ್ಸೇನ ಆರಾಧನೆ, ವಾಸ್ತು ಹೋಮ, ರಕ್ಷಾಬಂಧ, ಹಾಗಾಗಿ ನಾನಾ ರೀತಿ ಧಾರ್ಮಿಕ ಕೈಂಕರ್ಯಗಳು ಸ್ವಾಮಿಗೆ ನಡೆದಿದೆ. ಕಲ್ಯಾಣ ಇಲ್ಲಿ ನಾವು ಸ್ವಾಮಿಗೆ ಕಲ್ಯಾಣ ಮಾಡೋದಲ್ಲ, ನಮಗೆ ನಾವು ಕಲ್ಯಾಣ ಮಾಡೋದು. ಸ್ವಾಮಿ ಕಲ್ಯಾಣ ಮಾಡಿ ನಾವು ಸಂಪನ್ನ ಆಗೋದು. ವಿಶೇಷವಾಗಿ ಈ ಸಭಾಮಂದಿರದಲ್ಲಿ ಕಲ್ಯಾಣೋತ್ಸವನೇ ಆಗಬೇಕು ಅಂತ ಭಕ್ತರ ವೃಂದದ ಸಹಾಯದಿಂದ ಈ ಸಭಾಭವನ ಆಗಿದೆ. ಅದರೊಳಗೂ ವೀರೇಂದ್ರ ಹೆಗ್ಗಡೆಯವರು ಪ್ರಾತಸ್ಮರಣೀಯರು, ಅವ್ರನ್ನ ನಾವು ಜ್ಞಾಪಿಸ್ಕೊಬೇಕು. ಕಾರ್ಯಕ್ರಮ ಕರೆಯಕ್ಕೆ ಹೋದಾಗ ಹತ್ತು ಲಕ್ಷ ರೂಪಾಯಿಯನ್ನ ಕೊಟ್ಟರು. ಅದಕ್ಕೆ ಸ್ವಲ್ಪ ಸೇರಿಸಿ ನಮ್ಮ ಭಕ್ತಾದಿಗಳಿಂದ ಈ ಸುಂದರವಾದಂಥ ಒಂದು ಸಭಾಭವನ ಇವತ್ತು ಇಲ್ಲಿ ತಲೆ ಎತ್ತಿ ನಿಂತಿದೆ. ಈ ಕಾರ್ಯಕ್ರಮ ನಡೀತಾ
ದೇ ದೇವಾಲಯಕ್ಕೆ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳು, ನಮ್ಮ ಭಕ್ತಾದಿಗಳು ವಿಶೇಷವಾಗಿ ಅಭಿನಂದಿಸಬೇಕು. ಇವತ್ತೆಲ್ಲ ಇಷ್ಟು ಅಭಿವೃದ್ಧಿ ಆಗಿದೆ, ರಾಜಗೋಪುರ ಆಗಿದೆ, ರಸ್ತೆ ರಸ್ತೆಗಳಾಗಿದೆ, ಮತ್ತು ಅನ್ನದಾಸೋಹ ನಡೀತಾ ಇದೆ. ಇದೆಲ್ಲದಕ್ಕೂ ಭಕ್ತಾದಿಗಳ ಒಂದು ಸಮರ್ಪಣಾ ಮನೋಭಾವದಿಂದಲೇ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇದೆ. ನಾವು ಭಕ್ತಾದಿಗಳಿಗೆ ಟ್ರಸ್ಟ್ ಕಡೆಯಿಂದ ಸಮಾಜಮುಖಿಯಾಗೂ ನಾವು ಮಾಡ್ತಿದ್ದೀವಿ, ಶೈಕ್ಷಣಿಕವಾಗಿ ಒತ್ತು ಕೊಡ್ತೀವಿ. ಈಗ ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ. ಆರನೇ ವರ್ಷದ ಕಾರ್ಯಕ್ರಮ. ಎಲ್ಲ S L C P U ಮಕ್ಕಳಿಗೆ ಒಂದು ನೂರು ನೂರು ದಾಟಿದ್ದಾರೆ. ಆ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ.
ಈ ದೇವಾಲಯದ ಮುಖ್ಯ ವಿಶೇಷತೆ?
ಈ ದೇವಾಲಯದ ವಿಶೇಷ ಇದು ಗುಡ್ಡದ ರಂಗನಾಥ ಸ್ವಾಮಿ ಅಂತ. ಗುಡ್ಡದ ಮೇಲೆ ವಿರಾಜಮಾನವಾಗಿರೋದ್ರಿಂದ ಗುಡ್ಡದ ರಂಗ ಅಂತಾರೆ. ಮೂಲತಃ ಇದು ನಿಮಗೆ ಆಂಜನೇಯನ ಆಕಾರ ಕಾಣ್ತದೆ. ಆ ಕಡೆ ಈ ಕಡೆ ಜಯವಿದೆ, ಜಯ ವಿಜಯ. ಟಿಪ್ಪು ಕಾಲದಲ್ಲಿ ರಂಗನಾಥ ಸ್ವಾಮಿ ಅಂತ ಅಂದರೆ ದಾಳಿ ನಡೀತಿರ್ಲಿಲ್ಲ ಅಂತ ಅದೊಂದು ಇದು ಅಥೆಂಟಿಕ್ ಆಗಿಲ್ಲ, ಆಧಾರ ಸಹಿತವಾಗಿ. ಇಲ್ಲಿ ವಿಶೇಷವಾಗಿ ಪ್ರಸಾದವನ್ನು ಕೇಳಿದ್ರೆ ಭಕ್ತರ ಸಂಕಲ್ಪ ಏನಿದೆ ಅದನ್ನು ಭಗವಂತ ಈಡೇರಿಸ್ತಾನೆ. ಇದೊಂದು ಪುರಾತನವಾದ ದೇವಸ್ಥಾನ.
ಒಂದೇ ಒಂದೇ ಒಂದು ಬಾಕ್ಸು ಕೌಂಟ್ರಲ್ಲ ಒಂದೇ ಒಂದು ಸಾಕು ಅನ್ನ ರಸಕ್ಕೆ.
ಬನ್ನಿ, ಸಾಂಬಾರು ಹಾಕ್ಸ್ಕೊಳ್ಳಿ. ಬಿಡಿ, ಸಾಕ್ಬಿಡಿ. ಬಿಡಿ ಬಿಡಿ, ಸಾಕ್ಬಿಡಿ. ಕೋಸಂಬರಿ ಬಡ್ಸಿ. ಅಯ್ಯಂಗಾರ್ ರೈಸ್.
ರೆಡಿ ರೆಡಿ, ಬನ್ನಿ ಬನ್ನಿ.